ರಾಜ್ಯದ ದುರಾಸೆಯಿಂದಾಗಿ ಕೌರವನು ತನ್ನ ಸೋದರ ಮಾವಂದಿರನ್ನು ಸೆರೆಯಲ್ಲಿಟ್ಟಿದ್ದನು. ಈ ವಿಷಯ ಗಾಂಧಾರಿಗೆ ತಿಳಿದಿರಲಿಲ್ಲ. ಸೆರೆಯಲ್ಲಿರುವ 100 ಸಹೋದರರು ದುರ್ಯೋಧನನ ಮೇಲೆ ಸೇಡು ತೀರಿಸಿಕೊಳ್ಳಲು ಶಕುನಿಯನ್ನು ಉದ್ಯುಕ್ತಗೊಳಿಸಿದರು. ದುರ್ಯೋಧನನು ಪ್ರತಿದಿನ ಕೇವಲ ಒಬ್ಬನಿಗೆ ಮಾತ್ರ ಸಾಕಾಗುವಷ್ಟು ಊಟವನ್ನು ಸೆರೆಮನೆಗೆ ಕಳುಹಿಸುತ್ತಿದ್ದನು. ಶಕುನಿ ಮತ್ತು ಅವನ ಸಹೋದರರು ಈ ಕುರಿತು ಸಮಾಲೋಚಿಸಿದರು. ಒಬ್ಬನಾದರೂ ಬದುಕಿ ಉಳಿದು ಕೌರವರನ್ನು ನಾಶ ಮಾಡಬೇಕು ಎನ್ನುವ ನಿರ್ಧಾರಕ್ಕೆ ಬಂದರು. ಪ್ರತಿದಿನದ ಊಟವನ್ನು ಶಕುನಿ ಮಾತ್ರ ಸೇವಿಸಿದನು. ಉಳಿದವರು ಮೃತಪಟ್ಟರೂ ಸಹ ಶಕುನಿ ಮಾತ್ರ ಬದುಕಿ ಉಳಿದನು. ಅವನ ಮೂಲ ಉದ್ದೇಶ ಕೌರವ ಮತ್ತವನ ಸಹೋದರರ ನಾಶವಾಗಿತ್ತು. ಕೌರವರನ್ನು ನೇರವಾಗಿ ಎದುರಿಸಿ ಗೆಲ್ಲುವುದು ಅಸಾಧ್ಯವಾದ ಕೆಲಸವೆಂದು ಶಕುನಿಗೆ ತಿಳಿದಿತ್ತು. ಆದ್ದರಿಂದ ಬಲಾಢ್ಯರಾದ ಪಾಂಡವರಿಂದಲೇ ಕೌರವರನ್ನು ಸಂಪೂರ್ಣರಾಗಿ ನಾಶ ಮಾಡಬೇಕೆಂದು ಶಕುನಿಯು ಪಣತೊಟ್ಟನು. ಕೌರವನು ಶಕುನಿಯನ್ನು ಆಮಂತ್ರಿಸಿ ಪಾಂಡವರ ಸರ್ವನಾಶದ ಕುರಿತಾಗಿ ಸಮಾಲೋಚನೆ ನಡೆಸಿದಾಗ ಶಕುನಿಗೆ ಹಾಲು ಕುಡಿದಷ್ಟು ಸಂತಸವಾಯಿತು. ರೋಗಿ ಬಯಸಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು ಎನ್ನುವ ಮಾತಿನಂತೆ ಶಕುನಿಯ ಮನೋಭಿಲಾಷೆ ಈಡೇರುವ ಸಮಯ ಸಮೀಪಿಸಿತು. ಯಾವುದೇ ಕಾರಣದಿಂದಲೂ ಸಹ ದುರ್ಯೋಧನನು ಪಾಂಡವರೊಂದಿಗೆ ಕೈಗೂಡಿಸಬಾರದೆನ್ನುವ ಉದ್ದೇಶದಿಂದ ಶಕುನಿಯು ಪ್ರತಿಕ್ಷಣವೂ ಸಹ ದುರ್ಯೋಧನನ ಮನಸ್ಸಿನಲ್ಲಿ ಪಾಂಡವರ ಕುರಿತು ದ್ವೇಷದ ಹೊಗೆಯೆಬ್ಬಿಸಿದನು. ಈ ವಿಷಯ ತಿಳಿಯದ ಕೌರವನು ಶಕುನಿ ತನ್ನ ಹಿತಚಿಂತಕನೆಂದು ಬಲವಾಗಿ ನಂಬಿದ್ದನು.